ಭಾಳಷ್ಟು ವಿಚಾರಗಳು ನಮ್ಗೆ ಗೊತ್ತಿರಲಿಲ್ಲ. ಎಸ್ಪೆಷಲಿ ಈ ದುಬೈಗೆ ಹೋಗುವಂಥ ಒಂದು ಮ್ಯಾಟ್ರ್ ಆಗಲಿ, ಏನೇನಾಗುತ್ತೆ ಅಂತ ಅನ್ನುವಂಥದ್ದು, ಯಾರು ಎಷ್ಟು ಕಷ್ಟ, ನಮಗೆ ಭಾಳ ಸುಲಭ ಅಂತ ಅನ್ಕೊಳ್ತೀವಿ ನಾವು, ಬಟ್ ಅದಲ್ಲ. ಅದು ಅಲ್ಲೇನೇನು ಫ್ರಾಡ್ಗಳಾಗುತ್ತೆ ಅಂತ ಅನ್ನುವಂಥದ್ರ ವಿಚಾರವಾಗಿ ತುಂಬ ಚೆನ್ನಾಗಿರುವಂಥ ಒಂದು ಟ್ರಾವೆಲ್ ಮೆಸೇಜ್ ಹೇಳುತ್ತೆ, ಫನ್ ಇದೆ, ಫ್ಯಾಮಿಲಿ ಸಿನಿಮಾ. ಖಂಡಿತವಾಗಲೂ ಈ ಥರದ ಒಂದು ಆ, ಹೊಸ ಯುವಕರಿಗೆ, ಹೊಸ ಪ್ರತಿಭೆಗಳಿಗೆ ಇತ್ತೀಚಿನ ದಿವಸಗಳಲ್ಲಿ ಕನ್ನಡಾಭಿಮಾನಿಗಳು ಬೆನ್ನು ತಟ್ಟಿದ್ದಾರೆ. ಆ ಆ ಸ- ಆ ಸಾಲಿನಲ್ಲಿ ಈ ಥರದೊಂದು ಸಿನಿಮಾ, ಈ ಸಿನಿಮಾ ಸೇರಲಿ ಅಂತ ಅನ್ನುವಂಥದ್ದು ನನಗೆ.
ಮನ ಪ್ರಸಂಗ ನಿಜಕ್ಕೂ ಒಂದು ಒಳ್ಳೆ ಚಿತ್ರ, ಒಂದು ಫ್ಯಾಮಿಲಿ ಎಲ್ಲ ಕೂತ್ ನೋಡೋಂಥ ಚಿತ್ರ. ರಾಷ್ಟ್ರಕೂಟ ಪಿಕ್ಚರ್ಸ್ ನಮ್ಮ ಆ, ರವಿ ಸರು ಒಂದು ಒಳ್ಳೆ ಸಿನಿಮಾನ ಮಾಡಿದ್ದಾರೆ. ಫಸ್ಟ್ ಟೈಮು ಹೀರೋ ಆಗಿ ಮಾಡಿದ್ದಾರೆ, ಅವರ ಮಗನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಬಟ್ ಫಸ್ಟ್ ಟೈಮ್ ಅಂತ ಎಲ್ಲೂ ಅನ್ಸಲ್ಲ ಆ, ನಿಜವಾಗ್ಲೂ. ಆ, ಯಾಕೆಂದ್ರೆ ಒಂದು ಅನುಭವ ಇರೋ ಕಲಾವಿದರ ಥರ ಆ್ಯಕ್ಟ್ ಮಾಡಿದ್ದಾರೆ. ನಮ್ಮ ಹೀರೋಯಿನ್ ಅವರು ಅಷ್ಟೇ, ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಕಾಮಿಡಿ, ಒಂಥರ ಕ್ಲಾಸ್ ಕಾಮಿಡಿ ಇದೆ ಇದರಲ್ಲಿ. ಎಲ್ಲ ಕಲಾವಿದರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇದರಲ್ಲಿ ಒಂದು ಕಾಮಿಡಿ ಜೊತೆ ಒಂದು ಒಳ್ಳೆ ಸಂದೇಶನ ಕೊಟ್ಟಿದ್ದಾರೆ. ಯಾಕೆಂದರೆ ಯೂತ್ಸ್ಗಳಿಗೆ ಯೂಶಲಿ, ಯಾಕೆಂದರೆ ನಾವಿಲ್ಲೇನು ಮಾಡೋಕ್ಕಾಗಲ್ಲ, ಆಚೆ ಕಡೆ ಹೋಗಿ ದುಡಿಬೇಕು ಅಂತ ಏನೇನೋ ಕನ್ಸು ಕಟ್ಕೊಂಡಿರ್ತಾರೆ. ಬಟ್ ಅದು ಅದರಲ್ಲಿ ಎಷ್ಟು ಮೋಸಗಳಿದೆ ಅನ್ನೋ ತುಂಬ ನೀಟಾಗಿ ತೋರಿಸಿದ್ದಾರೆ. ಒಂದು ಫ್ಯಾಮಿಲಿ ಎಮೋಷನ್ ತುಂಬ ಚೆನ್ನಾಗಿದೆ.
ಅಜಯ್ ಅವರು surprise package. The way he has acted in this movie, ನನಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡೋಕ್ಕಾಗಿರ್ಲಿ, ಹಾಡ್ ಮಾಡೋಕ್ಕಾಗಿರ್ಲಿ, ಅವರೇ ಕರ್ಕೊಂಡು ಹೋದ್ರು ನನ್ನನ್ನು. ಎಲ್ಲೂ ಅಡಚಣೆ ಇಲ್ ಇಲ್ಲದೆ ತುಂಬ ಆರಾಮಾಗಿ ಇಮೋಷನ್ಸ್ನ ಪೋರ್ಟ್ರೇ ಮಾಡೋಕ್ಕೆ ತುಂಬ ಸುಲಭ ಆಯಿತು. ಯಾಕಂದರೆ ನಾವು ಸಂಗೀತ ನೀಡೋಕ್ಕೆ ಇವರಿಬ್ಬರದ್ದು ಆ್ಯಕ್ಟಿಂಗ್ ತುಂಬ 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 ಮುಖ್ಯ ಆಗುತ್ತೆ. ಆ, ಕಥೆಯನ್ನಾಗಿರಲಿ, ಅವ್ರ ಎಕ್ಸ್ಪ್ರೆಷನ್ಸ್ ಆಗಿರಲಿ, ಅಜಯ್ ಅವರು ಹೋಗ್ತಿರೋ ಜರ್ನಿ, ಒಂದು ಡ್ರೀಮ್, ದುಬೈಗೆ ಹೋಗಿ ಕೆಲಸ ಮಾಡಬೇಕು ಅನ್ನೋ ಡ್ರೀಮಿಂದ ಮುಂದೆ ಹೇಗೆ ಲೈಫ್ ಹೋಗುತ್ತೆ ಅನ್ನೋದು, ಅವ್ರು ತುಂಬ ಚೆನ್ನಾಗಿ ಆ ಪಾತ್ರನ ನಿಭಾಯಿಸಿದ್ದಾರೆ.
ಚೆನ್ನಾಗಿತ್ತು.
ಹಾ, ಏನ್ ಚೆನ್ನಾಗಿತ್ತು?
ಎಲ್ಲದೂ ಚೆನ್ನಾಗಿತ್ತು.
ಹೌದಾ? ಅಣ್ಣದು?
ನಾನು ನಾನು ಯಾರು?
ಅಣ್ಣದು ಚೆನ್ನಾಗಿತ್ತು.
ನನ್ನ ಹೆಸರು?
ಅಣ್ಣ ಹೆಸರು?
ಅಜಯ್ ಅಣ್ಣ.
ನಂದು ರಿಯಲ್ ಹೆಸರು ಗೊತ್ತಾ?
ಓಕೆ, ತುಂಬಾ ಚೆನ್ನಾಗಿತ್ತು ಮೂವಿ. ಆಕ್ಚುಲಿ ನನ್ನ ಮಗಳು ತುಂಬಾ ಎಮೋಷನಲ್ ಆಗ್ಬಿಟ್ಲು ಲಾಸ್ಟ್ ಅಲ್ಲಿ. ಅಮ್ಮ ಎಷ್ಟು ಚೆನ್ನಾಗಿದೆ ಅಂತ ಫುಲ್ ಎದ್ ನಿಂತ್ಕೊಂಡು ಚಪ್ಪಾಳೆ ಎಲ್ಲ ಹೊಡೆದ್ಲು. ಆಕ್ಚುಲಿ ಕೊನೆಯಲ್ಲಿ ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ. ಆ, ಅಜಯ್ ಆಗ್ಲಿ, ರಿಷಿಕಾ ಆಗ್ಲಿ, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆಕ್ಚುಲಿ ಎಲ್ಲರೂ ನೋಡ್ಬೇಕಾದಂತ ಸಿನಿಮಾ, ಒಂದು ಒಳ್ಳೆ ಮೆಸೇಜ್ ಇರುವಂತ ಸಿನಿಮಾ. ಎಲ್ಲರೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ನಮ್ಮ ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ, ಒಳ್ಳೆ ಸ್ಕ್ರೀನ್ ಪ್ಲೇ ಇದೆ, ಸಿನಿಮಾಟೋಗ್ರಫಿ ಚೆನ್ನಾಗಿದೆ. Over all movie was like ಒಂದು ಒಂದು ಒಳ್ಳೆ ಮೆಸೇಜ್. ಇದು ಯೂತ್ಸ್ಗೆ ಬೇಕಾಗಿರೋ ಖಂಡಿತ ಒಳ್ಳೆ ಮೆಸೇಜು. ಸಾಂಗ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ಒಳ್ಳೆ ಇನ್ಸ್ಪೈರಿಂಗ್ ಆಗಿದೆ, ತುಂಬಾ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. All the best to everyone.
All the best.
ತುಂಬಾನೇ ಅದ್ಭುತವಾಗಿದೆ ಮೂವಿ. ಒಳ್ಳೆ ಕಾಮಿಡಿ ಜಾನರ್ ಆ್ಯಂಡ್ ಒಂದು ರಿಲೇಷನ್ಶಿಪ್ಗೆ ವ್ಯಾಲ್ಯೂ ಕೊಡುವಂಥ ಒಂದು ಸಿನಿಮಾ ಅಂತಲೇ ಹೇಳ್ಬೋದು. ಆ್ಯಂಡ್ ಅಜಯ್ ಅವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ and he's a very close friend. ನಾನು ಅದನ್ನೇ ಮುಂಚೆ ಹೇಳಿದೆ, ನಿನ್ನ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡೋಣ ಅಂತ. But I'm I'm very happy that ನಿಮ್ಮ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. And also you have done your you look very beautiful. Thank you. So ಸಿನಿಮಾದ ಬಗ್ಗೆ ಹೇಳಬೇಕು ಅಂತಂದರೆ, ಒಂದು ಒಳ್ಳೆ ಕಾಮಿಡಿ ಇದೆ ಆ್ಯಂಡ್ ಒಂದು ರಿಲೇಷನ್ಶಿಪ್ ವ್ಯಾಲ್ಯೂಸ್ನ ತೋರಿಸಿದ್ದಾರೆ ಆ್ಯಂಡ್ ವೆರಿ ಸೋಷಿಯಲ್ ಥಾಟ್ ಅನ್ನೋದಿದೆ.
ಪುರುಷೋತ್ತಮ ಪ್ರಸಂಗ, ಪುರುಷೋತ್ತಮ ಅನ್ನೋಂಥ ಒಂದು ಪುರುಷೋತ್ತಮ ಪ್ರಸಂಗ ಒಂದು ಒಳ್ಳೆ ಫೀಲ್ ಗುಡ್ ಸಿನಿಮಾ ಅಂತ ಅನ್ಬೋದು. And hero sir performance super ಆಗಿದೆ ಅಂಡ್ ಮೇಡಮ್ ಪರ್ಫಾರ್ಮೆನ್ಸ್ ಸಖತ್ತಾಗಿದೆ. ಪುರುಷೋತ್ತಮ ಅನ್ನೋಂಥ ಒಂದು ಒಳ್ಳೆ ಮನಸ್ಸು ಇರೋಂಥ ಒಬ್ಬ ಹುಡುಗನ ಕತೆ ಅಂತ ಅನ್ಬೋದು. ಒಂದು ಬಯೋಗ್ರಫಿ ತರ ಇದೆ ಸಿನಿಮಾ. ಅಂಡ್ ನಿರ್ದೇಶನ ತುಂಬಾ ಅಚ್ಚುಕಟ್ಟಾಗಿದೆ. ಎಸ್ಪೆಷಲಿ ಸಿನಿಮಾದ ಇಂಟ್ರೋಲ್ ಬ್ಲಾಕ್ ಮತ್ತೆ ಕ್ಲೈಮ್ಯಾಕ್ಸ್ ಪೋರ್ಷನ್ ಮಾತ್ರ ನನಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ವೆರಿ ಎಮೋಷನಲ್ ಎಲಿಮೆಂಟ್ಸ್ ಇರೋ ಅಂಥದ್ದು. ಅಂಡ್ ಫುಲ್ ಸಿನಿಮಾ ತುಂಬಾ ಕಾಮಿಡಿ ಇನ್ಸ್ಟ್ರೂಮೆಂಟ್, ಅಂದ್ರೆ ಲೈಕ್ ಕಾಮಿಡಿ ಸೀನ್ಸ್ಗಳು ಸಖತ್ತಾಗಿ ವರ್ಕ್ ಆಗಿದೆ ಸಿನಿಮಾದಲ್ಲಿ. ಸಿನಿಮಾದ ರೀ ರೆಕಾರ್ಡಿಂಗ್ ಇರ್ಬೋದು ಅಂಡ್ ಎಲ್ಲ ಕಲಾವಿದರ ಅಭಿನಯ ಇರ್ಬೋದು, ತುಂಬಾ ಅಚ್ಚುಕಟ್ಟಾಗಿದೆ.
ಈ ಭಾಷೆಯ ಚಂದ ಏನು ಅಂತ ಹೇಳಿದ್ರೆ, ಒಂದು ಸಿನಿಮಾನ ಹಾಸ್ಯ ರೂಪದಲ್ಲಿ ಹೇಳಿ ಹೇಳಿ ಕೊನೆಗೆ ಖಂಡಿತವಾಗ್ಲೂ ಅದು ಮನಸ್ಸಿಗೆ ನಾಟೋ ಥರ ಆಗೋಯ್ತು ನನಗೆ. ಅಷ್ಟು ಒಳ್ಳೆ ಕಥೆ ಇದೆ. ಡೈರೆಕ್ಟ್ರು ತುಂಬ ಅದ್ಭುತವಾಗಿ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. Music part is very good. Editor ನಮ್ಮ ಫ್ರೆಂಡೇ ಇದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಖುಷಿಯಾಗಿರೋದು ಪೃಥ್ವಿ, ಅಜಯ್ ಪೃಥ್ವಿ. ಇವ್ರ ಪರ್ಫಾರ್ಮೆನ್ಸ್ ನೋಡಿ ನನಗೆ ಹ್ಯಾಟ್ಸ್ ಆಫ್ ಅಂತ ಅನ್ಸ್ಬಿಡುತ್ತೆ. ಯಾಕಂತ ಹೇಳಿದ್ರೆ, ಫಸ್ಟ್ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇರಲಿಲ್ಲ. ನಮ್ಮ ಒಳಗಡೆ ನಮ್ಮ ವಟಾರದ ಒಬ್ಬ ಹುಡುಗನೇ ಈ ಪಾತ್ರವಾಗಿದ್ದಾನೆ ಅಂತ ಅನಿಸುತ್ತೆ. ಆ್ಯಂಡ್ ಮೋರ್ ಓವರ್ ಎಲ್ಲ ಎಲ್ಲ ಯಂಗ್ಸ್ಟರ್ಸಿಗೆ ಒಂದಿರುತ್ತೆ, ದುಬಾಯಲ್ಲಿ ಏನೋ ಹೋಗ್ಬಾಡು ಮಾಡ್ತೀನಿ ಅಂತ. ಆ ಒಂದು ಮೆಸೇಜ್ ನನಗೆ ಭಾಳ ಇಷ್ಟ ಆಯಿತು. ನಾವು ದುಬೈಗೆ ಹೋಗಿ ಬರೋಣ, ಬಟ್ ನಮ್ಮ ಉದ್ಯೋಗ ಏನಿದ್ರು ನಾವು ಇಲ್ಲೇ ನಮ್ಮ ನಮ್ಮ ನೆಲದಲ್ಲೇ ಮಾಡೋಣ ಅಂತ ಅನ್ನೋ message is very good and ತುಂಬ ಚೆನ್ನಾಗಿದೆ. ದಯವಿಟ್ಟು.
ಒಂದು ಫೀಲ್ ಗುಡ್ ಸಿನಿಮಾ, ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಮತ್ತೆ ಅದ್ರಲ್ಲಿ ಹೇಳಿರುವಂತ ವಿಚಾರ ಎಲ್ಲಾರ್ಗು ಏನು ದುಬೈಗೆ ಹೋಗ್ಬೇಕು ಅನ್ನೋ ಆಸೆ ಇರುತ್ತೆ ಅಂತ. ನಿಜವಾಗ್ಲೂ ಅದೆಲ್ಲ ಆ ಥರದ್ದೆಲ್ಲ ಏನೂ ಇಲ್ಲ. ನಮ್ಮ ಇಂಡಿಯಾ, ನಮ್ಮ ಭಾರತ ದೇಶ, ನಮ್ಮ ಭರತ ಭೂಮಿ ತುಂಬಾ ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿದೆ. ಇಲ್ಲೇ ಎಲ್ಲಾನು ಮಾಡಿ ತೋರಿಸ್ಬೋದು, ಇಲ್ಲೇ ಅದ್ಭುತವಾಗಿ ಕನಸುಗಳನ್ನ ಕಾಣ್ಬೋದು, ಇಲ್ಲೇ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದನ್ನ ಈ ಸಿನಿಮಾ ಮುಖಾಂತರ ಒಂದಷ್ಟು ಫ್ಯಾಮಿಲಿ ಡ್ರಾಮಾನ ಇಟ್ಕೊಂಡು ಹೇಳಿರುವಂತ ಸಿನಿಮಾ. ತುಂಬಾ ನಮ್ಮ ಅಜಯ್ ಪೃಥ್ವಿ ತುಂಬಾ ಚೆನ್ನಾಗಿ ಮಾಡಿದ್ದಾನೆ, ಮತ್ತೆ ರಿಷಿಕಾ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ದೇವದಾಸ್ ಕಾಪಿಕಾಡ್ ಡೈರೆಕ್ಟರ್ ತುಂಬಾ ಬ್ಯೂಟಿಫುಲ್ ಒಂದು ಆ ಮಂಗಳೂರು ಮತ್ತೆ ಕುಂದಾಪುರ ಈ ಕಡೆ ಈ ಸೈಡ್ ಅಲ್ಲಿ ಆ ಲ್ಯಾಂಗ್ವೇಜ್ ನ ಇಟ್ಕೊಂಡು ಮಾಡಿರುವಂತ ಸಿನಿಮಾ ತುಂಬಾ ಅದ್ಭುತವಾಗಿದೆ.
ಫಸ್ಟ್ ಟೈಮ್ ಸ್ವಲ್ಪ ನರ್ವಸ್ ಇರ್ತದೆ, ಯಾಕಂದ್ರೆ ಮನೆ ಮಂದಿ ಆ, ಮತ್ತೆ ನಮ್ಮ ಸೆಲೆಬ್ರಿಟೀಸ್ ಬಂದು ನೋಡ್ಬೇಕಾದ್ರೆ ಅವ್ರದ್ದೇ ಒಂದು ಒಪಿನಿಯನ್ ಇರ್ತದೆ, ಅದು ಒಂದು ಫೀಲಿಂಗ್ ತುಂಬಾ ಭಯ ಆಗ್ತದೆ. ಬಟ್ ಈಗ ಒಂದು ಸ್ವಲ್ಪ ತೃಪ್ತಿ, ಚೆನ್ನಾಗಿ ಬಂದಿದೆ ಅಂತ ಮೂವಿ.
ಸೊ ಪ್ರತಿಯೊಬ್ಬರು ಇಷ್ಟಪಡ್ತಾರೆ, ಪ್ರತಿಯೊಬ್ಬರು ಫ್ಯಾಮಿಲಿ ಮಂದಿ ಕೂತ್ಕೊಂಡು ನೋಡುವಂತಹ ಮೂವಿ. ಎಲ್ಲೇ ಆಗಲಿ ಒಂದು ಅನ್ವಾಂಟೆಡ್ ಸೀನ್ಸ್ ಆದರೂ ಇರಲಿಲ್ಲ. ಸೊ ಜನ ಎಂಜಾಯ್ ಮಾಡ್ತಿದ್ರು, ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
So I want tell just one thing. ನಾವು ಇಬ್ರು ಮಾಡಿದ್ದು ಫಸ್ಟ್ ಫಿಲ್ಮ್ ಆಕ್ಚುಲಿ ಪುರುಷೋತ್ತಮ ಪ್ರಸಂಗ. ಆ್ಯಂಡ್ ನಾವು ಸೆಟಲ್ ಪರ್ಫಾರ್ಮ್ ಮಾಡಬೇಕಾದ್ರೆ I was really inspired by him. ಇವತ್ತು ಸಿನಿಮಾ ನೋಡ್ಬೇಕಾದ್ರೆ Sorry,
ಹಾಂ, <laughs> ಓಕೆ,
ಇವತ್ತು ಸಿನಿಮಾ ನೋಡ್ಬೇಕಾದ್ರೆ again I was moved by his performance. I I was just reminded ಅವ್ರು ಎಷ್ಟು ಒಳ್ಳೆ ಆರ್ಟಿಸ್ಟ್ ಅಂತ. ಸೊ I'm ನಾನು ಆಕ್ಚುಲಿ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಫಿಲ್ಮ್ನ. So I'm I'm really really happy that Ajay has amazing talent is out there right now, and all the best to you and to me for the film.
ಅಷ್ಟು.